ಅಯ್ಯೋ, ಆವಾಗಿಂದ ಅದು ತೋರ್ಸು ಇದು ತೋರ್ಸು ಅಂತ ಒಂದು ಎತ್ಕೊಂಡಿಲ್ಲಲ್ಲಮ್ಮ ನೀನು. ನಿನ್ನ ತಂಗಿ ಹೇಳ್ತಾವಳಲ್ಲ ಯಾವ್ದಾನ ಒಂದು ಎತ್ಕೊ ಅಂತ.
ಅಯ್ಯೋ, ನನ್ನ ತಂದೆ ಅಲ್ಲ, ಅವಳು ನನ್ನ ಮಗಳು.
ಅಯ್ಯೋ, ನಿನ್ನ ತಂಗಿ ಅನ್ಕೊಂಬಿಟ್ಟಿದ್ನಲ್ಲಮ್ಮ ನಾನು.
ನನ್ನ ಮಗಳು, ನನ್ನ ಮಗಳು.
ನೋಡಮ್ಮ, ಇಲ್ಲಿ ಯಾವನ ಬೇಕೇನು ನೋಡು.
ಅವು ಯಾವ ಇಟ್ಟ ಆತಾಳ ನಂಗ.
ಒಳ್ಳೆ ಕತೆ ಆಯ್ತಲ್ಲ, ಹೋಗ್ಲಿ. ಕಾಮಾಕ್ಷಿ ದೀಪಗಳು ಎರಡು ಕೊಟ್ಬಿಡಮ್ಮ. ಹ್ಞೂ, ಬಂಗಾರವ.
ಹ್ಞೂ, ಬೇರೆ ಬೇರೆ.
ಯಾರ್ಕನ ಕೊಡೋದು ತಾನೇ ಅಮ್ಮ, ಕೊಡು, ಪರವಾಗಿಲ್ಲ. ಕೊಡೋರು ಕೊಟ್ರೆ ಏನಂತೆ?
ನಮ್ಮ ಅಣ್ಣ ಮಗಳಿಗೆ ಕೊರೋದು. ಹ್ಞೂ.
ಮದುವೆಗೂ ಕೊಡ್ತಾರಮ್ಮ, ಕೊಡಮ್ಮ.
ಮದುವೆ ಅಲ್ಲಪ್ಪ, ಪಂತೇನ್ ಮಾತಾಡಿ ನಮ್ಮ ಅಣ್ಣ ಮಗಳ್ಗ. ತಾಡುನ್ಯ ಇಲ್ನೋರು.
ವಾ, ಈ ಅಮ್ಮನ್ ತಗೊಳಂಗಿಲ್ಲ. ಹ್ಞೂ.
ನಾನಾ ಬಾಣ ಇಲ್ಲಿ.
ಏನಮ್ಮ?
ಅಣ್ಣ, ಅಲ್ಲದ್ನೂರ ಹತ್ತೂರು ಅಚ್ಚನ ಹತ್ನೂರು. ಅಮ್ಮಮ್ಮ ಇತ್ತತ್ತು ಉರ್ಕಿರೋದಕ್ಕ ತಾನ ಅದೇ ನೋರು. ಅಮ್ಮ, ವಾಲೆ ಚಿಕ್ಕದಾಯ್ತಮ್ಮ. ಅಮ್ಮ, ವಾಲೆ ಜಾಸ್ತಿ ಚಿಕ್ಕದಾಗಿಲ್ಲ ಅವಳ್ಗ. ಅಯ್ಯೋ, ಹತ್ತಿತ್ತಡಾಳೆ ಹಾಕೊಂಡಿದೆ ತೆತ್ತ ಬಿಡು. ಹ್ಞೂ, ನೋರು ಇವಾಗ. ಹ್ಞೂ, ತಡತ್ತಾಗದೆ ತೆತ್ತು. ಈ ಅಪ್ಪನ ದೇವಡಾಗ ಹಾಕೋನೆ, ಮೂರು ನಾಲ್ಕು ಹಾಕೋನೆ, ಎಲ್ಲೆಲ್ಲ ಹಾಕ್ಬೇಕು ತಾನೆ?
ಅದು ಸೆಟ್ಟು ತಗೊಳೋದು ಅಪರೂಪನಮ್ಮ, ಅದಕ್ಕೆ ಮೂರು ನಾಲ್ಕು ಹಾಕ್ತೀವಿ ನಾವು.
ತಡ ತಡನ್ಯ ತಡ. ಹ್ಞೂ, ಒಂದು ಬೇಕಾದ್ರೆ ಒಂದನ ಹಾಕಲ್ಲೆ, ಇಲ್ಲ ಎರಡನ ಹಾಕಲ್ಲೆ? ಎತ್ತಣ ಇದು?
ಅದು 84 ಗ್ರಾಮ್ ಅದಮ್ಮ.
84 ಗ್ರಾಮ. ಕೆಜಿ ಅಲ್ಲೇನಾ? 84 ಕೆಜಿ.
ಮೋ, ನೀನ್ ರೇಷನ್ ಅಂಗಡಿಗೆ ಬಂದಿಲ್ಲ, ಬಂಗಾರ ಅಂಗಡಿಗೆ ಬಂದಿರೋದು. 84 ಗ್ರಾಮ್ ಐತೆ ಅದು, ವಾಲೆ ಎರಡು ಸೆಟ್ಟು ಸೇರಿ.
ಎತ್ತಣ ಓಳಿ ತಾತು.
ಇರಮ್ಮ, ಲೆಕ್ಕ ಹಾಕ್ತೀನಿ.
ಎಷ್ಟ್ ಚೆನ್ನಾಯ್ತು ನೋಡು ತಾಳುಣ್ಯ. ತೊಲ್ಲುಲೆಲ್ಲ ಕೆಂಪು ತೊಲ್ಲು. ಹ್ಞೂ, ಎಲ್ಲ ಒಂದ್ ಹಾಕೊಂಡು ಚೆನ್ನಾಯ್ತದೆ, ಎರಡು ಹಾಕೊಂಡು ಚೆನ್ನಾಯ್ತದೆ. ಹ್ಞೂ, ತಗಮ್ಮ, ನಿಂಗೆ ಯಾವ್ದು ಇಷ್ಟ ಆದದ ಅದೆಲ್ಲ ತಗ. ನಿಂಕ ಅವಳ್ಕ ಒಂದೇ ಥರ ತಕೊಂಬತ್ತೀನಿ ನಾನು. ಹ್ಞೂ, ಇಬ್ರು ಹಾಕೊಂಡು ಒಂದೇ ಥರ ಇರ್ತದಲ್ಲ, ಇಬ್ರಿಗೂ ಒಂದೇ ಥರ ತಗೊಂಬಿಡೋಣ. ಹ್ಞೂ, ತಗಮ್ಮ, ಲಂಗ ದಾವಣಿ ತಗೋ. ಹ್ಞೂ, ಸರಿ.
ಇಲ್ಲೋಡಮ್ಮ, ಬಾಮ್ಮ ಇಲ್ಲಿ.
ಅಂಕಲ್, ಹೇಳಿ.
ನೋಡಮ್ಮ, 1,20,000 ಚಿಲ್ಲರೆ ಆಗ್ತದಮ್ಮ.
1,20,000ನಾ?
ಹ್ಞೂ, ಅದ್ಯಾಕಂದ್ರೆ 80 ಗ್ರಾಮ್ ಐತಮ್ಮ.
ಅಮ್ಮ, 1,20,000 ಆದೈತಂತೆ. ಅಯ್ಯಯ್ಯೋ, ನಾನು ಎಕ್ಕ ಬಂದಿರೋದೇ 20,000.
ಅಲ್ಲಮ್ಮ, ನೀನು 20,000 ಎತ್ಕೊಂಬಂದ್ಬಿಟ್ಟು 200 ಒಡವೆ ನೋಡ್ಸು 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 ಅಂತ ಆವಾಗಿಂದ ಈ ಆಟ ಆಡಿಸ್ದಲ್ಲ ಮಮ್ಮ. ಫಸ್ಟೇನೆ ಹೇಳಿದ್ರಿ 20,000ಕ್ಕೆ ಯಾವುದಂತ ಬರೋದು ಅಂತ, ನಾನು ತೋರಿಸ್ತಾ ಇದ್ನಲ್ಲ.
ಅಲ್ಲ, ನಾನು ನಿನ್ ತತನಾಗಿ 1,000 20,000 ಅನ್ನೋದು ಹೆಂಗನ? ಹಾ?
1,000 20,000 ಅಲ್ಲಮ್ಮ, 1,20,000.
ನಾನು ಎಕ್ಕ ಬಂದಿರೋದೇ 20,000, ಇನ್ನೊಂದಿಲ್ಲ ಆಗ್ತದೆ ಎಲ್ಲೋ ಅಲ್ಲನ?
ಕರ್ಮನಮ್ಮ. ಇರಮ್ಮ, ಯಾವ್ದಾನ ಒಂದು ಚಿಕ್ಕದು ಕಚ್ಚೇನು ತೋರಿಸ್ತೀನಿ. ಇಲ್ಲ ಅಂತಂದ್ರೆ ಯಾವ್ದಾನ ಒಂದು ಬೆಳ್ಳಿ ಸಾಮಾನು ತಗೊಂಡೋಗಿ ಕೊಟ್ಬಿಡೋಕಮ್ಮ, ಬೆಳ್ಳಿ ಸಾಮಾನು ಬರ್ತದೆ.
ತರುಣ್ಯ, ಏನ್ ಮಾರೋದು?
ಆತ ಪತ್ತಿತೀನಿ ನಾನು. ನಿಂಗೆ ಇಷ್ಟನಮ್ಮ? ಇತ್ತಾನೆ. ಅಯ್ಯಪ್ಪ, ನಂಗೆ ತವನಲ್ಲ ಒಂದತ್ತ 20 ಅಂತ. ನಮ್ಮ ಹತ್ರ ಇರೋದೇ 20. ಇನ್ನು ಒಂದತ್ತು ಕೈಯಲ್ಲೂ ಅಲ್ಲಿ ನಾನು. ನಿಂಗೆ ಇದಿಷ್ಟ ತಾನೆ? ಹ್ಞೂ, ಇತ್ತಾನೆ. ಅಂಕಲ್, ನೀವು ಅದನ್ನ ಪ್ಯಾಕ್ ಮಾಡಿ.
ಅಲ್ಲಮ್ಮ, ನಿಮ್ಮ ತಾಯಿಯವ್ರು ನೋಡಿದ್ರೆ 20,000 ಇರೋದು ಅಂತವ್ರೆ, ನೀನು ನೋಡಿದ್ರೆ ಪ್ಯಾಕ್ ಮಾಡಿ ಅಂತ ಇದೆಯಾ?
ಅಂಕಲ್, ಪ್ಯಾಕ್ ಮಾಡಿ ನೀವು ಸುಮ್ಮನೆ. ನಿಮ್ಮ ದುಡ್ಡು ನಿಮ್ಗೆ ಕೊಡ್ಬೇಕು ತಾನೆ? ನಾನು ಕೊಡ್ತೀನಿ, ನೀವು ಪ್ಯಾಕ್ ಮಾಡಿ. ಅಲ್ಲಮ್ಮ, ಒಂದತ್ತ ಎಲ್ಲಿಂದ ತರ್ತೀಯಮ್ಮ ನೀನು? ನಿನಗಿಷ್ಟ ತಾನೇ? ನಿನಗಿಷ್ಟ ಆದ್ಮೇಲೆ ಅದು ಎಷ್ಟೇ ಕಷ್ಟ ಆದ್ರೂ ತಗೊಬೇಕು ನಾನು. ಇದು ಅಷ್ಟೇ. ನಿಂಗೆ ಇಷ್ಟವಾದ ವಸ್ತು ಅದೇನೇ ಆಗಲಿ, ಅದೆಷ್ಟು ಕಷ್ಟನೇ ಆಗಲಿ, ತಗೊಂಬರೋ ಜವಾಬ್ದಾರಿ ನಂದು.
ಓ, ಎಂಥ ಮಗಳನ್ನ ಪಡೆದಿದ್ಯಮ್ಮ ಭಗವಂತ! ಹಾಂ, ಇಂಥ ಮಕ್ಕಳು ಎಲ್ಲರಿಗೂ ಸಿಕ್ಕಲ್ಲಮ್ಮ. ಇಂಥ ಮಗಳನ್ನ ಪಡೆಯೋಕೆ ಪುಣ್ಯ ಮಾಡಿದ್ಯಾ?
ಅಂಕಲ್, ನೀವು ಪ್ಯಾಕ್ ಮಾಡಿ. ತಾಡುನ್ಯ ಎಲ್ಲಿಂದ ತತ್ತೀಯ ತಾಡುನ್ಯ? ಅತ್ತಂತಾತು. ನೀನು ಸುಮ್ಮನೆ ಇರಮ್ಮ. ನೀನು ಯಾವ್ದಾದ್ರೂ ಇಂಥ ಅನಾಹುತ ಮಾಡ್ತೀಯ ಅಂತಾನೆ ನಾನು ಕಾಸು ತಂದಿದ್ದೀನಿ. ಎಲ್ಲಿಂದ ಹೇಳ್ಕೊಂಬತ್ತ ನೀವು? ನೋಡೋಣ ತರಿ. ಇದ್ಯಾಕ ದಾರಿ ದಿತ್ತಿ ತೆಗಿತೈತ್ಯಾ? ಇದ್ರೆಲ್ಲ ಕಾಸಿರೋದು. ಓ, ಆನಿತಿ ಇವಾಗ ಇಕ್ಕಿದ್ಯಾ? ಹ್ಮ್.
ಇಲ್ಲೇ ಬಿಲ್ ಹಾಕಿ ಕೊಡ್ತೀನಿ, ಬನ್ರಮ್ಮ.
ಅಮ್ಮ, ಬಾಮ.
ತಗೊಳ್ರಮ್ಮ. ಇನ್ನೇನಾದರೂ ಬೇಕಾದರೆ ನಮ್ಮ ಅಂಗಡಿಗೆ ಬರ್ಬೇಕು ನೀವು.
ಹ್ಞೂ, ಬರ್ತೀರಲ್ಲಣ್ಣ. ಏನ ಕಡಿಮೆ ಮಾಡ್ಕನ?
1,20,000 ಚಿಲ್ಲರೆ ಅಂತಂದೆ. ಚಿಲ್ಲರೆ ತೆಗ್ದಾಕಿದ್ದೀನಿ, 20,000 ಇಸ್ಕೊಂತ ಇದ್ದೀನಮ್ಮ.
ಚಿಲ್ಲರೆ? ಏ, ಕಮ್ಮಿ ಮಾಡ್ಕಣ ಅಂಕಲ್. 19,000 ತಗೊಳ್ಳಿ ಅಂಕಲ್. ನಾವ್ ಏನ್ ಬೇಕಂದ್ರೆ ಇಲ್ಲಿಗೆ ಬರ್ತೀವಿ.
ಓ, ಸರಿನಮ್ಮ, ಆಯ್ತಮ್ಮ.
ಓ, ಬಾತ್ ಎತ್ತಣ ಐತೆ.
ಏನಾರ ಬೇಕಾದರೆ ನಮ್ಮ ಅಂಗಡಿಗೆ ಬರ್ರಮ್ಮ.
ಹ್ಞೂ, ತಡಣ ಬರ್ತೀಡೆ. ಅಮ್ಮ, ಹೊರಡೋಣ. ಹ್ಞೂ, ನಿಮ್ಮ ಅಪ್ಪನ ಹತ್ರ ನಿಂಕ ತಾತಿ ಕೊಡ್ತೀನಿ ಬಿಡಮ್ಮ. ಏನ್ ಬೇಡ, ನೀನ್ ನಡಿಯಮ್ಮ. ನಿಂಕ ಇತ್ತಂತ ಆತ ಯಾರು ಗೊತ್ತಿರೋದು? ಅದೆಲ್ಲ ಕೇಳ್ಬಾರ್ದು ನೀನು. ನಡಿ, ಹೋಗೋಣ ನಡಿ. ತಡಣ, ನಾವು ಓದ್ತೀರಿ.
ಹ್ಞೂ, ಸರಿನಮ್ಮ, ಹೋಗಿ ಬರ್ರಿ.
ಬಾಮ. ಹ್ಞೂ, ಬರ್ತಾಳಮ್ಮ.
ಅಯ್ಯಪ್ಪ, ನನ್ನ ಕೈಲಾಗಲ್ಲ. ನಂಗಂತೂ ಸುಸ್ತಾಗೋಯ್ತು. ನನ್ನ ಕೈಲಿ ಮನೇಲಿ ಕೆಲಸ ಮಾಡೋಕ್ಕಾಗಲ್ಲ. ಅಯ್ಯೋ, ಅಷ್ಟೊಂದು ಅಡುಗೆ ಮಾಡೋಷ್ಟಲ್ಲೇ ನಂಗೆ ಸುಸ್ತಾಗೋಯ್ತು. ಆಗಲ್ಲ ಅಂದರೆ ಆಗಲ್ಲ. ಭಗವಂತ, ನೀನೇ ಕಾಪಾಡಬೇಕಪ್ಪ. ನಾನು ಇಷ್ಟೆಲ್ಲ ದುಡ್ಡು ಸಂಪಾದನೆ ಮಾಡ್ತಾರಲ್ಲ, ಇವ್ರ ಮನೆ ತುಂಬ ಕೆಲಸದವ್ರು ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಇವ್ರ ಮನೆ ಕೆಲಸನ ಇವರೇ ಮಾಡ್ತಾವ್ರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇಷ್ಟೊಂದು ಶ್ರೀಮಂತರು, ಎಲ್ಲರ ಮನೇಲೂ ಕೆಲಸದವ್ರು ಇರ್ತಾರೆ, ಇವ್ರ ಮನೇಲಿ ಯಾಕೆ ಕೆಲಸದವ್ರಿಲ್ಲ? ಹಾಂ, ಶಿವಗಾದರೂ ಹೇಳ್ಬೇಕು, ಯಾರನ್ನಾದ್ರೂ ಕೆಲಸದವ್ರನ್ನಾದರೂ ಇಡು ಅಂತ. ನನ್ನ ಕೈಲಾಗಲ್ಲ, ಆಗಲ್ಲ ಅಂದರೆ ಆಗಲ್ಲ.
1, 2, 3, ಬಾಲೆಲೆ ಆತು. 4, 5, 6, ಬೂವ ಚಾಡು ಆಕು.
ಇದೇ ತಿಂಗಿ ಬಿದ್ದೈತವಳೆ. ಅಯ್ಯೋ, ತತ್ತಿಗೆ ತೋಬಿತಲ್ಲ ಹೆಂಗೆ? ಲೇ ಅಂತಿ, ಅಂತಿ, ಲೇ ಅಂತಿ, ಲೇ ಅಂತಿ, ಎದ್ದೇಳ ಎದ್ದೇಳ, ಅಲ್ಲಿಕ ಹೋಯಕಂತೆ. ಹ್ಞೂ, ಅಂಚಿಗೆ ಮಾಡಕ ಹೋಯಕಂತೆ ನೀನು. ಅಲ್ಲಿ ನಾಳೆ ಹ್ಞೂ ಹ್ಞೂ ಹಬ್ಬ ಮಾಡ್ತಾವ್ರೆ, ಅದಕ್ಕೆ ನೀನು ಹೋಯಕಂತೆ ಅಲ್ಲಿಕ.
ಯಾರು ಕೆನ್ನೆ ಕೊಡ್ತಿತ್ತು?
ನಾಳೆ ನಾಳೆ ಬಾಳ.
ಏ ಯಾಕೋ ಯಾಕೋ ಹಿಂಗೆ ಹೊಡಿತಾ ಇದೆ? ನಂಗೆ ತುಂಬ ಸುಸ್ತಾಗ್ತಾ ಇದೆ, ಸುಮ್ಮನೆ ಇರು. ನಂಗೆ ಎದ್ದೇಳಕ್ಕೂ ಶಕ್ತಿ ಆಗ್ತಾ ಇಲ್ಲ.
ನೀನು ಅಂತಿಗೆ ಮಾಡಕ ಹೋಯಕಂತೆ.
ಹಂಗಂದ್ರೆ ಏನು?
ಅಂತಿಗೆ ಅಂತಿಗೆ, ಆ ಮನೆ ಆ ಮನೆ, ಇನ್ನೊಂದ್ ಮನೆ. ಹ್ಞೂ, ಆ ಮನೆಕ ಹೋಯಕಂತೆ ನೀನು.
ಅವ್ರ ಮನೆಗೆ ಏನಕ್ಕೋ ಹೋಗ್ಬೇಕು ನಾನು?
ಹ್ಞೂ, ಚಚ್ಚಳಿ 20, ತಬಳಕಾಯಿ ಎಲ್ಲ ಮರಕ, ನಬೆ ಉಂಡೆ ಎಲ್ಲ ಮರಕ ಹೋಯಕಂತೆ ನೀನು.
ಅವೆಲ್ಲ ನಾನು ಯಾಕೋ ಮಾಡಲಿ? ಅವ್ರು ಬೇಕಾದ್ರೆ ಮಾಡ್ಕೊಳ್ಳಿ, ಬೇಡ ಅಂದ್ರೆ ಬಿದ್ದಿರ್ಲಿ ಹೋಗೋ. ನನಗೇನಾಗಬೇಕು? ನನ್ನ ಕೈಲಂತೂ ಆಗಲ್ಲಪ್ಪ, ಆಗಲ್ಲ ಅಂದ್ರೆ ಆಗಲ್ಲ. ನನ್ನ ಮಿಷಿನ್ ಅನ್ಕೊಂಡಿದ್ದೀರಾ ಇಲ್ಲ ಮನುಷ್ಯನ ಅನ್ಕೊಂಡಿದ್ದೀರಾ?
ನಾನು ಯಾಬಿರನ್ನು ಯಾಬಿದ್ದೀನಮ್ಮ, ಅಡಮೇಳೆ ನಿನ್ನಿತ್ತ ಓ ನೋವು ಇಳನ ಇಡು. ಹ್ಮ್.
ಈ ಊರಲ್ಲಿ ಯಾರು ಕೆಲಸ ಮಾಡೋಕ್ಕೆ ಸಿಗಲ್ಲೇನೋ ಬಾನು?
ಚಿಚಡ್ ಚಿಚಡೆ.
ಮತ್ತೆ ನೋಡೋ ಬಾನು, ಯಾರಾದರೂ ಕೆಲಸದವರಿದ್ರೆ ನೋಡು. ನನ್ನ ಕೈಲಿ ಮನೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಬಾನು.
ನಮ್ ಚಬೀತ ಎಲ್ಲ ತತ ಮರತ ಇಲ್ಲ. ಹ್ಮ್.
ಅವ್ರಿಗೆಲ್ಲ ಅಭ್ಯಾಸ ಇದ್ದಾರೆ ಬಾನು, ನನಗಿಲ್ಲ ಕಣೋ, ನನ್ನ ಕೈಲಿ ಆಗಲ್ಲ.
ಅಂಚಿಚೆ ಮಾಡಕ ಬಾ ಹೋಣ, ಅಂಚಿಚೆ ಮಾಡಕ.
ಯಪ್ಪ, ನಂಗೆ ನಡೆಯೋಕ್ಕೆ ಆಗ್ತಾ ಇಲ್ಲ.
ಪ್ರಿಯಾ, ಪ್ರಿಯಾ.
ಹಾಂ, ಯಾರು ಯಾರದು?
ಏಯ್, ನಾನು ಶಿವ.
ಶಿವನೋ ಪಾರ್ವತಿನೋ ಹೋಗಪ್ಪ. ನಂಗೆ ಆಕಾಶನೇ ತಲೆ ಮೇಲೆ ಬಿದ್ದುಬಿಟ್ಟೈತೆ.
ಏಯ್, ಏನಾಯ್ತು? ಯಾಕೆ ಹಿಂಗೆ ಮಲ್ಕೊಂಡಿದ್ಯಾ?
ನನ್ನ ಕೈಲಾಗಲ್ಲ ಸ್ವಾಮಿ ಕೆಲಸ ಮಾಡೋಕ್ಕೆ, ನನ್ನ ಕೈಲಿ ಆಗೋದೇ ಇಲ್ಲ.
ಆ ಸಾರಿಗೆ ಉಪ್ಪು ಇಲ್ಲಂತೆ, ಖಾರ ಇಲ್ಲಂತೆ, ಅಯ್ಯೋ ಚೆನ್ನಾಗೇ ಇಲ್ವಂತೆ, ಮುದ್ದೆ ಹಾಕಿ ಚೆನ್ನಾಗಿ ಮಾಡಿಲ್ಲಂತೆ.
ಹಾಂ, ಅದನ್ನ ಮಾಡೋಕ್ಕೆ ಎಷ್ಟು ಕಷ್ಟ. ಇನ್ನು ಉಪ್ಪು ಖಾರ ಮುದ್ದೆ ಎಲ್ಲ ಮಾಡೋಕ್ಕೆ ನನ್ನ ಕೈಲಾಗಲ್ಲಪ್ಪ. ಯಾರಾದರೂ ಕೆಲಸದವ್ರಿದ್ರೆ ನೋಡಪ್ಪ. ಇಷ್ಟು ದೊಡ್ಡ ಶ್ರೀಮಂತರು ನಿಮ್ಮ ಮನೆಯೊಳಗೆ ಒಂದು ಕೆಲಸದವ್ರಿಲ್ಲ ಅಂತಂದರೆ ನೀವೆಂಥ ಕಂಜೂಸ್ ಜನ ಇರಬೇಕು.
ಏಯ್, ಕಂಜೂಸ್ ಜನ ಅಲ್ಲ ನಾವು. ನಾವು ನೀರು ಥರ ದುಡ್ಡನ್ನು ಖರ್ಚು ಮಾಡ್ತೀವಿ, ಆದರೆ ನಮ್ಮನೆ ಕೆಲಸ ನಾವೇ ಮಾಡ್ಕೊಬೇಕು ಅಂತ ನಾವು ಕೆಲಸದವ್ರನ್ನೆಲ್ಲ ಇಡಲ್ಲ.
ಇನ್ನು ಮೇಲೆ ಹಂಗೆಲ್ಲ ಇಲ್ಲಪ್ಪ, ರೂಲ್ಸ್ ಎಲ್ಲ ಚೇಂಜು. ನಿಮ್ಮ ಮನೆಯಲ್ಲಿ ಅಡುಗೆ ಮಾಡೋಕ್ಕೊಬ್ರು, ಬಟ್ಟೆ ಒಗೆಯೋಕ್ಕೊಬ್ರು, ಹಾಂ, ನೆಲ ಒರ್ಸೋಕ್ಕೊಬ್ರು, ನೆಲ ಗುಡ್ಸೋಕ್ಕೊಬ್ರು, 5 ಜನ ಕೆಲಸದವ್ರನ್ನ ಬುಕ್ ಮಾಡಿಬಿಡಪ್ಪ. ನನ್ನ ಕೈಲಾಗಲ್ಲಪ್ಪ. ಹ್ಞೂ.
ಕೆಲಸದವರು 5 ಜನ ಬೇಕಾ?
ಹೌದು, 5 ಜನ ಬೇಕು. ಹ್ಞೂ, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ. ನಂಗೆ 10,000 ಬೇಕು ಅಂತ ಹೇಳಿದ್ನಲ್ಲ, ಏನು ಮಾಡಿದೆ ಆ ವಿಷಯ?
ಇನ್ನೂ ನಮ್ಮಪ್ಪನ ಕೇಳೇ ಇಲ್ಲ, ನಮ್ಮಪ್ಪ ನನ್ನ ಕೈಗೆ ಸಿಗಲೇ ಇಲ್ಲ.
ನಿಮ್ಮಪ್ಪ ಏನು ಸಿಗಕ್ಕೇನು ಪಕ್ಷಿನ? ಅವ್ರ ಮನೇಲಿ ಇರ್ತಾರೆ, ಹೋಗಿ ಕೇಳೋಗು. ನಂಗೆ 10,000 ಬೇಕೇ ಬೇಕು, ನಮ್ಮ ಅಮ್ಮನ ಕಳಿಸ್ಬೇಕು ನಾನು 10,000.
ಹೌದು, ನಿಮ್ಮಮ್ಮ ಬರ್ತಾರೆ ಅಂತ ಹೇಳ್ದಲ್ಲ, ನಿಮ್ಮ ಅಮ್ಮನ ಕರ್ಕೊಂಬಂದು ಇಲ್ಲಿ ಇಟ್ಕೋ, ಕೆಲಸ ಮಾಡ್ಕೊಡ್ತಾರೆ.
ನಮ್ಮಮ್ಮನ?
ಹ್ಞೂ.
ಹೌದಲ್ಲ, ಒಳ್ಳೆ ಪ್ಲಾನ್ ಹೇಳಿದ್ಯಾ. ಹ್ಞೂ, thanks ಅಪ್ಪ. ಇವಾಗಲೇ ಫೋನ್ ಮಾಡ್ತೀನಿ ಇರು ನಮ್ಮ ಅಮ್ಮನಿಗೆ.
ಎದ್ದೇಳು ಪ್ರಿಯಾ, ಎದ್ದೇಳು. ಇವ ಇಲ್ಲಿ ನಮ್ಮ ದೊಡ್ಡಮ್ಮ ಮನೆಯಲ್ಲಿ ನಾಳೆ ಫಂಕ್ಷನು, ನೀನು ಬೇಗ ಅಲ್ಲಿಗೆ ಹೋಗ್ಬೇಕು.
ಯಾಕೆ? ಅವ್ರ ಮನೇಲಿ ಫಂಕ್ಷನ್ ಆದರೆ ನಾನು ಯಾಕೆ ಹೋಗ್ಬೇಕು?
ಏಯ್, ಅವರು ಮನೆ ಫಂಕ್ಷನ್ ಅಂದರೆ ನಮ್ಮನೆ ಫಂಕ್ಷನ್ ಥರ. ಹ್ಞೂ, ಅಲ್ಲೋಗಿ ಏನಾದರೂ ಕೆಲಸ ಮಾಡ್ಕೊಡ್ಬೇಕು.
ಯಪ್ಪ, ನಂಗೆ ಆಗಲ್ಲಪ್ಪ, ನಾನು ಸತ್ತೇ ಹೋಗ್ಬಿಡ್ತೀನಿ ಅಷ್ಟೇನ.
ಸರಿ, ನಿಮ್ಮ ಅಮ್ಮಗೆ ಬೇಗ ಫೋನ್ ಮಾಡಿ ಕರ್ಸು.
ಕರೆಸ್ತೀನಿ ಕರೆಸ್ತೀನಿ, ಇವಾಗಲೇ ಕರ್ಸ್ಬಿಡ್ತೀನಿ ನಮ್ಮಮ್ಮನ.
ಮುಂದುವರಿಯುವುದು.